Hi all, welcome back to Nishmitha Furtado YouTube channel. Yes, ಇವತ್ತು ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಸುಮ್ಮನೆ ಎಷ್ಟೋ ದಿನದಿಂದ ಮೋಮೋಸ್ ಮಾಡಬೇಕು, ಮನೆಯಲ್ಲಿ ಮೋಮೋಸ್ ಮಾಡಬೇಕು ಅಂತ ಅನ್ಕೊಂತಿದ್ದೆ. ಸೊ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಫೈನಲಿ ಇವತ್ತು ಟ್ರೈ ಮಾಡಿಬಿಡೋಣ ಅಂತ ಹೇಳ್ಕೊಂಡು ಮನೆಯಲ್ಲಿನೇ ಮೋಮೋಸ್ ಮಾಡೋಣ ಅಂತ ಇದ್ದೀನಿ. ಗೊತ್ತಿಲ್ಲ ಹೇಗೆ ಬರುತ್ತೆ ಅಂತ ಹೇಳ್ಕೊಂಡು ಫಸ್ಟ್ ಟ್ರೈ ಅಂತ ಹೇಳ್ಬೋದು. ನಾನು ಮಾಡಿಲ್ಲ ಇಲ್ಲಿವರೆಗೂ. ಸೊ ನೋಡೋಣ ಅಂತ. ಅದನ್ನ ಇದು ಮಾಡೋಕ್ಕೆ ಏನು ಹೇಳ್ತಾರೆ, ಕುತ್ಸ್ಕೊಳಕ್ ಕುದಿಸ್ತೀವಲ್ವ, ಸೊ ಅದಕ್ಕೆ ನನ್ನ ಹತ್ರ ಕುಕ್ಕರ್ ಇಲ್ಲ. ಸೊ ಹಾಗಾಗಿ ನಾನು ಯೂಶ್ವಲಿ ಸ್ಟೀಮ್ ಮಾಡಲಿಕ್ಕೆ ಕುಕ್ಕರ್ ಇಲ್ಲ. ಸೊ ಇಡ್ಲಿ ಎಲ್ಲ ಮಾಡ್ತೀವಲ್ವ, ಇಡ್ಲಿ ಪಾತ್ರೆ, ಅದರಲ್ಲಿನೇ ಹಾಕಿ ಸ್ಟೀಮ್ ಮಾಡ್ತೀನಿ. ಸೊ ಚಿಕನ್ನ ನಿನ್ನೆ ನಿನ್ನೆ ಮಾಡೋಣ ಅಂತ ತಂದಿದ್ದೆ, ಆ್ಯಕ್ಚುಲಿ ಮಾಡ್ಲಿಕ್ಕೆ ಆಗಿಲ್ಲ. ಸೊ ಲೇಟ್ ಆಯಿತು, ನಿನ್ನೆ ಎಂಟೂವರೆ ಏನೋ ಆಯಿತು, ಮತ್ತೆ ಸುಮ್ಮನೆ ಅದು ಬೇಡ ಅಂತ ಹೇಳ್ಕೊಂಡು. ಸೊ ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಐಸ್ ಆಗಿದೆ. ಸೊ ಅದು ಸ್ವಲ್ಪ ಐಸ್ ಕರಗಲಿ ಅಂತ ನೀರು ಹಾಕಿಟ್ಟಿದ್ದೀನಿ. ಅಷ್ಟು ಮೋಮೋಸ್ಗೆ ಹಾಕಲ್ಲ, ಮತ್ತೆ ಅಷ್ಟು ಮೋಮೋಸ್ಗೆ ಹಾಕ್ತೀನಿ ಅಂತ ತಿಳ್ಕೊಳಕಿದ್ರೆ ಇಲ್ಲ. ಹಾಗೆ ನೈಟ್ ಅಡುಗೆ ಇವತ್ತು ಬಿರಿಯಾನಿ ಮಾಡೋಣ ಅಂತ ಇದ್ದೀನಿ. ಸೊ ಬಿರಿಯಾನಿ ಮಾಡಬೇಕು. ಹಾಗೆ ಇಲ್ಲಿ ಇದನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಕಿಚನ್ ಎಲ್ಲ ತುಂಬ ಗಲೀಜಿದೆ ಆ್ಯಕ್ಚುಲಿ, ಇನ್ನೂ ಕ್ಲೀನ್ ಮಾಡಿಲ್ಲ, ಪಾತ್ರೆ ಇದೆ ತೊಳಿಲಿಕ್ಕೆ. ಇದನ್ನ ಫಸ್ಟು ಮೋಮೋಸ್ಗೆ ಇದು ರೆಡಿ ಮಾಡಬೇಕಲ್ವಾ ಶೀಟು. ಸೊ ಹಾಗಾಗಿ ಅದನ್ನ ರೆಡಿ ಮಾಡಿ ಪಾತ್ರೆ ತೊಳೆಯೋಣ ಅಂತ. ಚೆನ್ನಾಗಾದ್ರೆ ಮಾತ್ರ ಹಂಚ್ಕೊಳ್ತೀನಿ, ಇಲ್ಲ ಅಂದ್ರೆ ಇವತ್ತಿನ ವ್ಲಾಗ್ ಕ್ಯಾನ್ಸಲ್. ನಿಮ್ಗೆ ಎಷ್ಟು ಬೇಕಷ್ಟು ಮೈದಾ ಹಿಟ್ಟನ್ನ ತಗೊಂಡು ಸ್ವಲ್ಪ ಉಪ್ಪು ಹಾಕೊಂಡು ಸೇಮ್ ಪೂರಿಗೆ ಹೇಗೆ ಮಿಕ್ಸ್ ಮಾಡ್ತೀರಾ ಆ ಥರನೇ ಮಿಕ್ಸ್ ಮಾಡ್ಕೊಳ್ಳಿ. ಸೌಂಡ್ ಬರುತ್ತೆ ಇಲ್ಲ ಅಂದ್ರೆ. ಲೂಸ್ ಲೂಸ್ ಬಟ್ಟೆ ಹಾಕೊಂಡು ತುಂಬ ಡುಮ್ಮಿ ಅನ್ನಿಸ್ತಾ ಇದ್ದೀನಿ. ಸ್ವಲ್ಪ ಸಣ್ಣ ಆಗಿದ್ದೀನಿ ಆ್ಯಕ್ಚುಲಿ, ಇಷ್ಟು ದಪ್ಪ ಇಲ್ಲ, ಬಟ್ಟೆಗೆ ಹಂಗೆ ಕಾಣಿಸ್ತಾ ಇದ್ದೀನಿ. ಶಾರ್ಟ್ ಇದ್ದವರಿಗೆ ಇದೇ ಪ್ರಾಬ್ಲಮ್, ಇದು ಹೈಟ್ ಆಗುತ್ತೆ, ಇದು ಮಾಡೋಕ್ಕಾಗಲ್ಲ, ಮಿಕ್ಸ್ ಮಾಡ್ಲಿಕ್ಕಾಗಲ್ಲ, ತುಂಬ ಕೈ ನೋವು ಬರುತ್ತೆ. ಸೊ ಈ ಬ್ಯಾಟರ್ನ ರೆಡಿ ಮಾಡಿಕೊಂಡು ನಾನು ನಿಮಗೆ ಸಿಗ್ತೀನಿ. ಬಾಯ್. ಸೊ ರೆಡಿ ಆಗಿದೆ, ನೋಡ್ತಾ ಇರಬಹುದು. ಸೇಮ್ ಪೂರಿಗೆ ಯಾವ ಥರ ಮಾಡ್ಕೊತೀರೋ ಆ ಥರ ಮಾಡ್ಕೊಳ್ಳಿ. ಇದನ್ನ ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಈಗ ಪಾತ್ರೆ ತೊಳೆದು ಚಿಕನ್ ಎಲ್ಲ ಕ್ಲೀನ್ ಮಾಡಿ ಬರೋಷ್ಟೊತ್ತಿಗೆ ಇದಕ್ಕೆ ಕರೆಕ್ಟ್ ಆಗುತ್ತೆ. ಅದನ್ನ ರೆಸ್ಟ್ ಮಾಡಲಿಕ್ಕೆ ಬಿಡ್ತೀನಿ ಈಗ. ಸೊ ನೋಡ್ತಾ ಇರಬಹುದು, ಒಂದು ವೇಳೆ ಬೆಳಿಗ್ಗೆ ಡ್ಯೂಟಿಗೆ ಲೇಟಾಗಿ ಆಗ್ಬಿಡುತ್ತಲ್ಲ, ಆ ಟೈಮಲ್ಲಿ ಈ ಥರ ಇರುತ್ತೆ ಕಿಚನ್ ಫುಲ್ಲು. ಯೂಶ್ವಲಿ ತಂಗಿ ತೊಳಿತಾಳೆ, ಹಂಗಿಡಲ್ಲ. ಬಟ್ ಇವತ್ತು ಅವಳನ್ನ ನಾನೇ ಡ್ರಾಪ್ ಮಾಡಿದ್ದೆ, ಹಾಗಾಗಿ ಅವಳು ಪಾತ್ರೆ ಎಲ್ಲ ಹಾಗೆ ಬಿಟ್ಟೋಗಿದ್ದಾಳೆ. ಬೇಗ ಬೇಗ ಪಾತ್ರೆ ತೊಳ್ಕೊಂಡು ಸ್ಟಾರ್ಟ್ ಮಾಡಿಬಿಡೋಣ. ಬಿರಿಯಾನಿ ಸ್ವಲ್ಪ ಬೇಗ ಆಗ್ಬಿಡುತ್ತೆ, ಸೊ ಹಾಗಾಗಿ ನಾನು ದಮ್ ಗಿಮ್ಮೆಲ್ಲ ಹೊಡ್ಸಲ್ಲ ಆ್ಯಕ್ಚುಲಿ.
ನೋಡಿ, ಆಲ್ಮೋಸ್ಟ್ ಕ್ಲೀನ್ ಆಯಿತು. ಈಗ ಇನ್ನೂ ಸ್ವಲ್ಪ ಅಲ್ಲೆಲ್ಲ ಕ್ಲೀನ್ ಮಾಡ್ಕೋಬೇಕು. ಸೊ ಕ್ಲೀನ್ ಮಾಡ್ಕೊತೀನಿ. ಸೊ ಚಿಕನ್ ಕ್ಲೀನ್ ಮಾಡಿ ನಿಮಗೆ ಸಿಗ್ತೀನಿ. ಸೊ ಬೋನ್ಲೆಸ್ ಚಿಕನ್ನ ಬ್ರೆಸ್ಟ್ ಪೀಸ್ ತಗೊಂಡಿದ್ದೆ, ಒಂದು ಮೂರೇನೋ ಬ್ರೆಸ್ಟ್ ಪೀಸ್ ತಗೊಂಡಿದ್ದೆ. ಸೊ ಹಾಗಾಗಿ ಅದನ್ನು ನಾನೀಗ ಏನು ಮಾಡ್ಕೊತೀನಿ ಅಂತ ಹೇಳಿದರೆ, ಮಿಕ್ಸಿಗೆ ಹಾಕ್ಕೊಂಡು ಹಾಗೆ ರುಬ್ಕೋಬೇಕು. ಸೊ ನೋಡ್ತಾ ಇರ್ಬೋದು, ಈ ಥರ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊತೀನಿ. ಪ್ರಾಬ್ಲಮ್ ಏನಂದರೆ ಈರುಳ್ಳಿ ಕಟ್ ಮಾಡೋದು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋದು, ಈರುಳ್ಳಿ ಕಟ್ ಮಾಡೋದು ತುಂಬಾ ಪ್ರಾಬ್ಲಮ್ಮು. ಸೊ ಹಾಗಾಗಿ ನಾನು ಇದ್ರ ಒಳಗಡೆನೆ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಹಾಗೆ ಹಸಿಮೆಣಸನ್ನ ಹಾಕೊಂಡಿದ್ದೀನಿ. ಇದನ್ನು ಚಾಪರಿಗೆ ಹಾಕ್ಕೊಂಡು ನೀಟಾಗಿ ಚಾಪ್ ಮಾಡ್ಕೊತೀನಿ. ಲಾಕೆ ಆಗೋಯ್ತದು. ನೀಟಾಗಿ ಚಾಪ್ ಮಾಡ್ಕೋಬೇಕು. ನನಗೆ ಖಾರಕ್ಕೆ ಆಗ ಬರಲ್ಲ, ನಾನು ಖಾರನ ಮುಟ್ಟಲ್ಲ. ಬಟ್ ಏನು ಮಾಡೋದು, ಮಿಕ್ಸ್ ಮಾಡೋಕ್ಕೆ ಮುಟ್ಲೇಬೇಕು. ಏನಾದ್ರು ಪ್ಲ್ಯಾನ್ ಮಾಡ್ತೀನಿ. ಈರುಳ್ಳಿ ತುಂಬ ಖಾರ ಇದೆ, ಘಾಟು. ಬಂದರು ಬಂದರು ಬಾವ ಬಂದರು. ಅಮಿತ್ ಮತ್ತೆ ಸುಷ್ಮಿತಾ ಬಂದರು. ಅಮಿತ್, ಬಿರಿಯಾನಿ ರೆಡಿ ಆಗಿದೆ, ನೀವು ತಿನ್ಬಹುದು ಬಿರಿಯಾನಿನ. ಬಡ್ಸ್ಕೊಂಡ್ ಬರ್ಲಾ?
ನಾನು ಮನಕ್ಕೆ.
ಇನ್ನೂ ಆಗಿಲ್ಲ.
ಬಿರಿಯಾನಿ ಆಗ್ಲೇ ರೆಡಿ ಆಯ್ತು.
भूक लागते सगळं दनपराकी जेवण.
ಅಯ್ಯಯ್ಯೋ, ನಾನು ಹಂಗೆ ನೀನೇ ತಾನೆ ನನಗೆ ಮಧ್ಯಾಹ್ನ ಬಾ ಅಂತ ಹೇಳಿದ್ದಲ್ಲಿ ಬುಟಿಕ್ ಹತ್ರ.
तुका येवंक म्हणलें हांवें तुका तुका जेवण खंय की म्हणून हांवें सांगलां की
ನಾನ್ ಬಂದೆ, ನಾನು ಊಟ ಮಾಡಿಲ್ಲ. ನಿಂಗೂ ಊಟ ಮಾಡ್ಬೇಡ ಅಂತ ನಾ ಹೇಳಿದ್ನಾ ತಾನೆ ಸುಷ್ಮಿತಾ? ಒಳ್ಳೆ ಕೆಲ್ಸ, ಒಳ್ಳೆ ಟೈಮಿಗೆ ಬಂದಿದ್ಯಾ. ಕೊತ್ತಂಬರಿ ಸೊಪ್ಪು ತಕ್ಬಿಡು. ನಂಗೆಲ್ಲ ಪಾತ್ರೆ ಇಟ್ಟೋಗಿದ್ದಲ್ಲ ತೊಳಿಲಿ.
ಪಾತ್ರೆ ಎಲ್ಲ ಇಟ್ಟು ಹೋಗಿಲ್ಲ ನಿಶ್ಮಿತಾ ನಾನು.
ಪಾತ್ರೆ ಎಲ್ಲ ಇಟ್ಟು ಹೋಗಿಲ್ಲ ನಿಶ್ಮಿತಾ ನಾನು.
ಅದು ಕೈಲೋಳಿ ಮಾಡಿ ಪಾತ್ರೆ ಇತ್ತು.
ಎಂತ ಎಂತ ಗೊತ್ತಾ, ಇವರಿಗೆಲ್ಲ ಖಾರ ಕೈಗೆ ಅಟ್ಟಲ್ಲ, ಅವ್ರ ಕೈಯಲ್ಲೇ ತೊಳೆದು ಕೊಡಕ್ ಇದ್ ಮಾಡಿ ಕೊಡು, ಮಿಕ್ಸ್ ಮಾಡಿ ಕೊಡಕ್ ಹೇಳ್ತೀನಿ. ಕೊತ್ತಂಬರಿ ಸೊಪ್ಪು ಜೊತೆ ಈ ಸೊಪ್ಪನ್ನ ಹಾಕಿದ್ರೆ ಏನಾಗುತ್ತೆ? ಏನೂ ಆಗಲ್ಲ.
ಯಾವ ಸೊಪ್ಪು?
ಯಾವ್ದು ಸೊಪ್ಪು ಸಿಕ್ತಪ್ಪಲ್ಲಿ.
ಸಾಯಿಸ್ಬೇಡ ಮತ್ತೆ ಹಾಕ್ಬಿಟ್ಟು.
ಕೊತ್ತಂಬರಿ ಸೊಪ್ಪು ಜೊತೆ ಸಾಯಿಸುವಷ್ಟೆಲ್ಲ ಸೊಪ್ಪು ಯಾರು ಹಾಕಿ ಕೊಡಲ್ಲ. ಮೋಮೋಸ್ ಬೇಕಾ ಬಿರಿಯಾನಿ ಬೇಕಾ?
ಬಿರಿಯಾನಿ.
ಹಾ, ಮೋಮೋಸ್ ಅಮಿತಂಗೆ ಕೊಡು ಹೋಗು, ಅಲ್ಲಿ ಲಡ್ಡು ಇದೆ ನೋಡು, ಕೊಡೆ.
ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಅಟೆ हाड
ಯಾರ ಆಂಟಿ?
ನೀನೇ.
तुका आनी कोण तो हांवें स्पेशल सेपरेट काले सांगी
ಏನು ಅಂಕಲ್ ಹೇಳಿ ಅಂಕಲ್.
ಅವ್ರು ಕೊಂಕಣಿಯಲ್ಲಿ ಹೇಳಿದ್ರು, ನಾನು ಕನ್ನಡದಲ್ಲಿ ಹೇಳ, ನಿನ್ ಮಾನ ಮರ್ಯಾದೆ ತೆಗಿಲ್ಲ.
ಬೇಡ, ಏನು ಬೇಡ, ಮಿಕ್ಸ್ ಮಾಡ್ಕೊಡೆ.
बट एक चार ब्रेड ओन कर ना मा
ಹ್ಮ್ ಒಂದ್ ಐಡಿಯಾ ಮಾಡ್ತೀನಿ ಬಿಡು,
मा
ಹ್ಮ್ ಮಾಡ್ತೀನಿ.
ಮಾಡ್ಕೊಡ್ತೀಯಾ? ಬ್ರೆಡ್ಡಾ?
आनी काले खाते आनी काले करून दवरले तुवें येवन काही ना बसून रील्स पळोवन आसते आनी फोनान तुलोवन बसून आसते तित करते ते आनी काय
ರೀಲ್ಸ್ ನೋಡಿಲ್ಲ ಆಯ್ತಾ, ಸುಮ್ಮನೆ ಸುಮ್ಮನೆ ಮಾತಾಡ್ಬಾರ್ದು.
हाड तुज्या मोबायल आज दिसा कितले रील्स पळयले तेय कळ्ळे
ಅದಲ್ಲಿ ನೋಡಿರೋದು ನಾನು.
ಫಸ್ಟ್ ನನ್ನ ಹೆಸರು ಹೇಳ್ತಾ ಇದ್ರು, ಸುಷ್ಮಿತಾ ಯಾವಾಗ್ಲೂ ರೀಲ್ಸ್ ನೋಡ್ತಾಳೆ ಅಂತ.
ಸರಿ ತಕೊಂಡ್ ಬಾ ಬೇಗ.
ಇವಾಗ ನಿಶ್ಮಿತಾ ನೋಡಿದಷ್ಟು ಕಾಲ್ ಭಾಗ ನಾನು ನೋಡಲ್ಲ.
पे ये गो
ಕುಡು.
ಇದು ಕೊಡು, ಬಟರ್ ಕೊಡು.
ಬೆಣ್ಣೆ ತುಪ್ಪ ಇದೆಯಲ್ಲ,
ತುಪ್ಪ, ಇದು ಬ್ರೆಡ್ಡಿಗೆ ತುಪ್ಪ ಹಾಕ್ತಾರ?
ಯಾಕೆ ಹಾಕಲ್ಲ?
ಬಟರ್ ಹಾಕೋದು.
ತುಪ್ಪನೂ ಹಾಕ್ತಾರೆ.
ಸುಮ್ಮನೆ ನಾನು ಬಟರ್ ತಕೊಂಡ್ ಬಂದೆ.
ಬಟರ್ ಬಟರ್ ಹೆಂಗಾಗೋದು?
ಈಗ ನೀನ್ ಏನ್ ಮಾಡ್ಬೇಕು ಹೇಳು?
ए
ಒಳ್ಳೆ ಟೈಮಿಗೆ ಬಂದಿದ್ಯಾ, ನಾನು ಐಟಮ್ ಹೇಳ್ತೀನಿ, ಹಾಕಿ ಸ್ವಲ್ಪ ಮ್ಯಾರಿನೇಟ್ ಮಾಡ್ಬಿಡು ಚಿಕನ್ನ ಪ್ಲೀಸ್.
ಸೊಪ್ಪು ಸೋಸಿ ಕೊಡುವ.
ಏ
ಬೌಜಿಗ್ ಮಾತ್ರ ಮಾಡ್ಕೊಡ್ತೀಯಾ?
ಅಮಿತಾ ನಿಂಗೇನ್ ಹೇಳ್ತಿದ್ದಾಳೆ ನೋಡು, ಅವ್ರಿಗೆ ಮಾತ್ರ ಮಾಡ್ಕೊಡ್ತೀಯ, ಅವರಿಗೆ ಆಮೇಲೆ ಬೌಜಿಗ್ ಮಾತ್ರ ಬಿಟ್ಟ ಅಂದ್ರೆ.
ಬೌಜಿಗ್ ಮಾತ್ರ ಮಾಡ್ಕೊಡ್ತೀಯ, ನನಗ್ ಮಾತ್ರ ಏನೂ ಮಾಡ್ಕೊಡಲ್ಲ.
ಏ ಸರಿ, ನಾನು ಮಾಡ್ಕೊಡ್ತೀನಿ, ನೀನು ಅದನ್ನ ಮಿಕ್ಸ್ ಮಾಡು.
ಹೆಂಗ್ ಹೆಂಗ್ ನೈಸ್ ಮಾಡ್ ನೈಸ್ ಮಾಡ್ತಾಳೆ ಒಂದ್ ಕೆಲ್ಸ ಆಗ್ಬೇಕಾದ್ರೆ.
ಹೌದು, ಮತ್ತೆ ನಮ್ ಕೆಲ್ಸ ಆಗ್ಬೇಕಾದ್ರೆ ನಾವು ಮತ್ತೆ ನೈಸ್ ಮಾಡ್ಲೇಬೇಕಲ್ವಾ?
ಒಬ್ಬ ದೇವ್ರೇ, ಯಾವ್ದ್ರಲ್ಲಿ ಕಲ್ಸ್ಕೊಡ್ಲಿ?
ಯಾವ್ದ್ರಲ್ಲಿ ಕಲ್ಸ್ಕೊಡಂದ್ರೆ ಪಾತ್ರೆ ಇಲ್ಲ ಮನೆಯಲ್ಲಿ.
ಮನೇಲಿ ಪಾತ್ರೆ ಇದೆ, ಈ ಪಾತ್ರೆ ಕಲ್ಸ್ಕೊಡ್ಲ ಅಂತ ಕೇಳಿದೆ.
ಮತ್ತೆ ಆ ಪಾತ್ರೆಯಲ್ಲಿ ಬೇಡ, ಅಲ್ಲಿ ಪಾತ್ರೆ ಕಲ್ಸಿ. ಇದೇನ್ ಇಲ್ಲೆಲ್ಲ ಹಾಕಿಟ್ಟಿರೋದು?
ಹೊಡೆದಾಕ್ಬಿಡ್ತೀನಿ.
ಒಂದು ಚೂರು ನೀಟ್ನೆಸ್ ಇಲ್ಲ, ನೀಟ್ನೆಸ್.
ಈ ಪೂರ ಸುಂದರಿ ಬಾ.
ಬಂದು ಕೆಲಸ ಮಾಡ್ತಿರೋದು ನಾನು. ಒಂದ್ ಏಳು ಗಂಟೆಗೆ ಬಂದಿದ್ದೀನಿ. ಬಂದ್ರು, ಎರಡು ಬ್ರೆಡ್ ತಿಂದ್ರು, ಅವನಂತೂ ನಾಲ್ಕು ಬ್ರೆಡ್ ತಿಂದ. ಹಾ, ಈಗ ಮತ್ತೆ ಪುನಃ ಏನೋ ಮೇಕಪ್ ಹೋಗ್ತಾ ಇದ್ದಾರೆ.
ಅಮ್ಮ ಮೆಕ್ಕಿಲ್ಲಮ್ಮ ತಾಯಿ, ನೋಡ್ಬಿಟ್ಟು ಬಂದಿದ್ದು.
ಅದಕ್ಕೆ ಎಲ್ಲಿರೋ ನಾನೀಗ ತೊಳಿ ತೊಳಿತಾ ಇದ್ದೀನಿ, ಇನ್ನು ಇನ್ನೂ ತೊಳಿತಾ ಇದ್ದೀನಿ.
ಎಲ್ಲ ತೊಳೆದ್ಲು. ಇದೊಂದೆರಡು ಒಂದ್ ಪ್ಲೇಟು ಎರಡು ಸ್ಪೂನು ಜಾಸ್ತಿ ಆಯ್ತು ಅವನಿಗೆ.
ಇಟ್ಟೋಗಿದೆಯಲ್ಲ ಇಷ್ಟೊಂದೀಗ.
ಸರಿ Nishmitha, ನೀನು ನಾನು ಸೊಪ್ಪು ಸೋಸ್ತಾ ಇರ್ತೀನಿ, ನೀನ್ ಬಂದ್ ಕರಿ, ನಾನು ಬರ್ತೀನಿ ಅವಾಗ ಹೆಲ್ಪ್ ಮಾಡಕ್ಕೆ.
ಇದ್ಯಾರು ತೊಳಿತಾರೆ? ಸೊಪ್ಪು ಸೋಸೋದಲ್ಲ, ಇದ್ಯಾರು ತೊಳಿತಾರೆ ಈಗ? ಬಾ ಇಲ್ಲಿ. ಒಂದು ಚೂರು ಹೆಲ್ಪ್ ಮಾಡಲ್ಲ, ಒಂದು ಚೂರು.
ಎದೆ ಮುಟ್ಕೊಂಡೆ ಹೇಳು. ಸರಿ,
ಅದೇ ಬೇಡ ಬಿಡು, ನಾನು ತೊಳಿತೀನಿ ಹೋಗು.
ಸಾಕ್ಷಿ ವಿಡಿಯೋನೇ ಇದೆ, ನಾನು ಬಂದಿದ್ದೀನಿ, ಬಂದು ಕೈಯೂ ಹಾಕಿದ್ದೀನಿ, ಬೇಡ ಅಂತ ಹೇಳಿರೋದು.
ವಿಡಿಯೋನೇ ಆನ್ ಇಲ್ಲ.
ಆನ್ ಇದೆ ಫಿಫ್ಟಿ ಫೋರ್. ಇದು ಇದಕ್ಕೇನು ಅನ್ಸ್ವಿಟ್ ಮಾಡಬಾರ್ದಾ?
ಇಲ್ಲ, ಏನು ಅನ್ಸಕ್ಕಿಲ್ಲ. ಹಾ, ಹಿಟ್ಟು ಅನ್ಸ್ಬೋದು. ಚಿಕ್ಕದಾಯ್ತು ಅನ್ಕೊಂತೀನಲ್ಲ ತುಂಬಾ. ಎರಡು ಮಾಡ್ಕೊಳ್ಳೋಣ ಬಿಡು. ಹೋಗೋ. ಹೋ ಏ, ಇದು ಚಿಕ್ಕದಾಯ್ತು ಕಣೆ ಇದು. ಇದನ್ನ ಹೀಗೆ ಇಟ್ಕೊಂಡು ಹೀಗೆ ಫೋಲ್ಡ್ ಮಾಡಿದ್ರು
ಅಲ್ಲಿ ಕಾಣಿಸ್ತಿಲ್ಲ ಅವ್ರಿಗೆ ಪಾಪ.
ಅವ್ರಿಗೇನು ಕಾಣಿಸೋದು, ನನಗಿಂತ ಚೆನ್ನಾಗಿ ಮಾಡ್ತಾರೆ ಅವರೆಲ್ಲ, ಗೊತ್ತಾ ನಿಮಗೆ? ಮೋಮೋಸ್ ತರ ಇದ್ರೆ ಸಾಕು ತಿನ್ನಕ್ಕೆ. ಎಂತ ಇದು? ಇದು ಮೋಮೋಸಾ? ಶೀ, ಎಂತ ಕಾಡ್ ಜನಗಳು ಇದು.
ಹ್ಮ್ ಉಂಡೆ ಮಾಡ್ಕೊಟ್ಟಿದ್ದ ಅವಳೆ.
ಇದು ದೊಡ್ಡದಾಯ್ತು, ಇದು ತೆಗಿಯೋದು ಆಗತ್ತೆ. ಫಸ್ಟ್ದೇ ಕರೆಕ್ಟ್ ಕರೆಕ್ಟ್ ಇದೆ. ಇರ್ಲಿ, ಇದಕ್ಕೊಂದು ಹಾಕೋಣ ಈಗ ಸದ್ಯ.
ಇದು ಹಿಂಗ್ ಮಾಡು, ಹಿಂಗೆ ಹಿಂಗೆ ಹಿಂಗೆ.
ಬೇಡ, ನಾನು ಮಾಡ್ಬಿಟ್ಟೆ
ಹಂಗಲ್ಲ ನಿಶ್ಮಿತಾ,
ಮಾಡ್ಬಿಟ್ಟೆ ಸುಷ್ಮಿತಾ. ಈಗ ನಾನು ಏನಾಗಿದೆ ಅಂತ ಹೇಳಿದ್ರೆ ಜಾಸ್ತಿ ಆಗ್ಬಿಟ್ಟಿದೆ ಅದು. ಸೊ ಹಾಗಾಗಿ ಅಂಟ್ತಾ ಇದೆ. ಸೊ ಹಾಗಾಗಿ ನೋಡ್ತಾ ಇರಬಹುದು, ಮೋಮೋಸ್ ಆಲ್ಮೋಸ್ಟ್ ರೆಡಿ ಆಗ್ತಾ ಇದೆ. ಸ್ಟಫಿಂಗ್ ಮಾಡಿ ಬಾಯ್ಲ್ಡ್ ಮಾಡೋಕ್ಕೆ ಇಟ್ಟಿದ್ದೀನಿ, ಆಮೇಲೆ ಸಿಗ್ತೀನಿ. ಸೊ ನೋಡ್ತಾ ಇರಬಹುದು, ಮೋಮೋಸ್ ಅಂತೂ ಇಂತೂ ರೆಡಿ ಆಗ್ತಾ ಇದೆ. ಮೇವನೀಸಿಗೆ ಮೆವನೀಸ್ ಮಾಡೋಕ್ಕೋಸ್ಕರ ಮೊಟ್ಟೆನ ಬಾಯ್ಲ್ಡ್ ಮಾಡಿದ್ದೀನಿ. ಈಗ ಮಾಡ್ತೀನಿ, ಹೇಗೆ ಮಾಡೋದಂತ ಕ್ವಿಕ್ಕಾಗಿ ನಿಮ್ಮ ಜೊತೆ ಕೂಡ ಹಂಚ್ಕೊತೀನಿ. ನಾನು ಮೆಯೋನೀಸ್ ಮಾಡೋಕ್ಕೋಸ್ಕರ ಒಂದು ಎಗ್ ಬಾಯ್ಲ್ಡ್ ಮಾಡ್ಕೊಂಡಿರುವ ಎಗ್ಗು, ಶುಗರು, ಆಯಿಲು ಹಾಗೆ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊತೀನಿ. ಸ್ವಲ್ಪನೇ ಸ್ವಲ್ಪ ಸಾಲ್ಟ್ನ ಹಾಕೋಬೇಕು. ಸ್ವಲ್ಪ ಸ್ವಲ್ಪ ಬೇಡ. ಸೊ ನೀರು ಹಾಕ್ಕೊಂಡು ಸ್ಮೂತಾಗಿರ್ಬೇಕು. ಸೊ ನೋಡ್ತಾ ಇರಬಹುದು, ಮೇಯೋನೀಸ್ ಕೂಡ ರೆಡಿಯಾಗಿದೆ. ನಾನು ಸ್ವಲ್ಪ ನೀರಾಗಿನೇ ಮಾಡಿದ್ದೀನಿ, ಇಲ್ಲಾಂದರೆ ಅದೇನಾಗುತ್ತೆ ಅಂತ ಹೇಳಿದರೆ, ಅಂದರೆ ಸ್ವಲ್ಪ ಹೊತ್ತಾದ್ಮೇಲೆ ಗಟ್ಟಿ ಆಗಿಬಿಡುತ್ತೆ. ಸೊ ಹಾಗಾಗಿ ಸೊ ಈ ಕಡೆ ಬಿರಿಯಾನಿಗೆ ರೆಡಿ ಆಗ್ತಾ ಇದೆ. ಸಿಂಪಲ್ ಆಗಿ ಮಾಡ್ತೀನಿ, ಬಟ್ ತುಂಬ ತುಂಬ ತುಂಬಾ ಟೇಸ್ಟಿಯಾಗಿರುತ್ತೆ ಬಿರಿಯಾನಿ ಮಾತ್ರ. ಒಂದು ವೇಳೆ ಈ ರೆಸಿಪಿ ನಿಮಗೆ ಬೇಕಾದರೆ ಮೆಸೇಜ್ ಮಾಡಿ ಆಯಿತಾ, ಕಮೆಂಟ್ ಮಾಡಿ, <laughs> ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ. ಮ್ಯಾರಿನೇಟ್ ಮಾಡಿರೋ ಚಿಕನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು twenty to thirty percent boil, ಅಂದರೆ ಸ್ವಲ್ಪ ಬಾಯ್ಲ್ಡ್ ಆಗಲಿ. ಆಮೇಲೆ ಬಿಸಿನೀರು ಅಕ್ಕಿನ ಹಾಕಿಬಿಟ್ಟು ಮತ್ತೆ ಕುದಿಸ್ಕೊತೀನಿ. ಫಸ್ಟ್ ಟ್ರೈ ಮಾಡಿದ್ದು ಇಲ್ಲಿ ತೋರಿಸು. ಸ್ವಲ್ಪ ಗಟ್ಟಿ ಆಗಿದೆ, ಹಿಂಗಾಗ್ತಿದೆ, ಬಟ್ ಆದರೂ ಪರವಾಗಿಲ್ಲ, ನಿಜ ಚೆನ್ನಾಗಾಗಿದೆ. ನಾವೇ ತಾನೇ ತಿನ್ನೋದು, ಪರವಾಗಿಲ್ಲ. ಸೊ ಟೇಸ್ಟ್ ಹೇಗಾಗಿದೆ ಅಂತ ಸೊ ನೋಡ್ತಾ ಇರ್ಬೋದು. ಚಟ್ನಿ ಕೂಡ ಮನೆಯಲ್ಲಿನೇ ಮಾಡಿದ್ದು ನಾನೀಗ. ಹಾಗೆ ಮೇವನೀಸ್ ನೋಡಿ, ಆಗ ಎಷ್ಟು ನೀರು ನೀರಿತ್ತು, ಗಟ್ಟಿ ಆಗ್ಬಿಟ್ಟಿದೆ ಸ್ವಲ್ಪ. ಸೊ ಟೇಸ್ಟ್ ಆಗಿದೆ, ಹೇಗಿದೆ ಅಂತ ನಾನು ಹೇಳ್ತೀನಿ ಆಯಿತಾ. ನಾನು ಸ್ವಾ ಖಾರ ಸ್ವಲ್ಪ ಕಮ್ಮಿ. ಹ್ಞೂ ಅಪ್ಪ ಹ್ಮ್ ಹ್ಮ್ ನಿಜ ಯಪ್ಪ.
ವೆಜ್ ಆದರೆ ಫಿಫ್ಟಿ ರುಪೀಸಿಗೆ ಸಿಕ್ಸ್ ಪೀಸ್, ಏಯ್ಟ್ ಪೀಸ್ ಅಲ್ಲೋ?
ಫಿಫ್ಟಿ ಅಲ್ಲ, ಸಿಕ್ಸ್ಟಿಗೆ.
ಸಿಕ್ಸ್ಟಿಗೆ, ಹಾಂ, ಫಿಫ್ಟಿಗೆ ಏಯ್ಟ್ ಪೀಸು. ನಾನ್ ವೆಜ್ ಆದರೆ ಸಿಕ್ಸ್ಟಿಗೆ ಏನೋ ಕೊಡ್ತಾರೆ, ಹ್ಞೂ ಏನೋ ಗೊತ್ತಿಲ್ಲ.
ನಂಗೆ ಗೊತ್ತಿಲ್ಲ ಅಷ್ಟು ಸರಿಯಾಗಿ.
ನಿಜ ಅಲ್ಲಿ ಟೇಸ್ಟಿಂಗ್ ಪೌಡರ್ ಅದು ಇದೆಲ್ಲ ಹಾಕ್ತಾರೆ. ನಿಜವಾಗ್ಲೂ ಹೇಳ್ತೀನಿ, ಮನೇಲಿ ಟ್ರೈ ಮಾಡಿ, ತುಂಬ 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 ತುಂಬಾನೇ ಚೆನ್ನಾಗಿರುತ್ತೆ. ಹಾಂ, ಹೊರಗಡೆ ಸ್ಟ್ರೀಟಿಗೆ ಹೋಗಿ ತಿನ್ನೋಕ್ಕಿಂತ ಮನೆಯಲ್ಲಿನೇ ಟ್ರೈ ಮಾಡಿ. ಒನ್ ಅವರ್ ಒನ್ ಅವರಲ್ಲಿ ಆಗ್ಬಿಡುತ್ತೆ. ಇಷ್ಟು ಸಿಗುತ್ತೆ. ಆಮೇಲೆ ನೋಡಿ ಆರಾಮಾಗಿ ಕುತ್ಕೊಂಡು ತಿನ್ಬಹುದು. ಅಪ್ಪ ನಿಜ ಹೇಳ್ತೀನಿ, ಹೆವೆನ್. ನಿಜವಾಗ್ಲೂ ತುಂಬ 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 ತುಂಬಾನೇ ಚೆನ್ನಾಗಿತ್ತು. ನೀವು ಕೂಡ ಮನೇಲಿ ಮಾಡಿ ಹೇಗಾಗಿದೆ ಅಂತ ಹೇಳ್ಕೊಂಡು ಕಮೆಂಟ್ ಮಾಡಿ, ಆಯಿತಾ? ನೆಕ್ಸ್ಟ್ ಬಿರಿಯಾನಿ ಜೊತೆ ಬರ್ತೀನಿ. ಸೊ ನೋಡ್ತಾ ಇರಬಹುದು, ಸಿಂಪಲ್ ಆಗಿರುವ ಟೇಸ್ಟಿ ಆಗಿರುವಂಥ ಬಿರಿಯಾನಿ ರೆಡಿಯಾಗಿದೆ. ಸೊ ಈ ರೆಸಿಪಿ ಕೂಡ ನಿಮಗೆ ಬೇಕಾದರೆ ಕಮೆಂಟ್ ಮಾಡಿ.
ಇದು ಹಿಂಗೆ
ತಿನ್ನು, ಹಾಗೆ ತಿನ್ನು, ಹೇಗಿದೆ ಹೇಳು.
ಇದು ಆರ್ಡರ್ ಮಾಡಿ ಹೇಳ್ದಂಗಿದೆ ಇದು.
ಹಾಗೆ ಏಯ್ ಹೇಗಿದೆ ಹೇಳೆ.
ಇವಾಗ ಹೇಳಬೇಕು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹೇ ಹಾಂ ಹಾಂ ಪರವಾಗಿಲ್ಲ ಅನ್ಬೇಕಿತ್ತು.
ಅಡ್ಡ ಅಡ್ಡ ಉದ್ದುದ್ದ
ಆಮೇಲೆ ಇರೋದು ಅಣ್ಣ ನಿಂಗೆ ತೋರಿಸ್ಲಾ? ತೋರಿಸ್ತೀನಿ ಅಣ್ಣ, ಪ್ಲೀಸ್ ಅಣ್ಣ.
ಹ್ಞೂ ಹ್ಞೂ ಬೇಡ ಹಾಕೊಂಡಿರು.
ಅವ್ನು ಊಟನೇ ಬಿಟ್ಬಿಡ್ತಾನೆ ಇವಾಗ.
ಶಂಕ್.
ನಾನು ಪುಡಿ ಹಾಕೊಂಡು ತಿಂತಾ ಇದ್ದೀನಿ.
ಸೊ ನೋಡಿದ್ರಲ್ಲ, ಇವತ್ತಿಂದು ಕ್ವಿಕ್ಕಾಗಿ ಒಂದು ಚಿಕ್ಕದಾದ ವಿಡಿಯೋನ ಮಾಡಿದ್ದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಬಿರಿಯಾನಿದು ಅಥವಾ ಮೋಮೋಸ್, ರೆಡ್ ಚಟ್ನಿ ಹಾಗೆ ಮೇವನೀಸ್ ಮಾಡಿರುವ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you for watching.